ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಆಂಟಿ ನನಗೋಸ್ಕರ ಅವ್ರ ಸ್ಟೈಲಲ್ಲಿ ಮದ್ದೂರ್ ವಡೆ ಮಾಡಿಕೊಡ್ತಿದ್ದಾರೆ, ನೋಡೋಣ ಬನ್ನಿ.
ವಿಧಾನ. ಮೊದಲಿಗೆ ಈರುಳ್ಳಿ ಒಂದು ಕಪ್ಪು, ಮೆಣಸಿನಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು, ಮತ್ತು ಕರಿಬೇವಿನ ಸೊಪ್ಪು, ನಾಲ್ಕು ಎಣ್ಣೆ ಒಂದು ಕಾಲು ಕಪ್ಪು, ಕಾದ ಎಣ್ಣೆ ಕಾಲು ಕಪ್ಪು, ಸ್ವಲ್ಪ ಉಪ್ಪು ಎಲ್ಲ ನಿಧಾನವಾಗಿ ಚೆನ್ನಾಗಿ ಹದವಾಗಿ ಕಲಸಿ. ಮತ್ತು ಒಂದು ಕಪ್ಪು ಮೈದಾ ಹಿಟ್ಟು, ಮುಕ್ಕಾಲು ಕಪ್ಪು ರವೆ, ಅರ್ಧ ಕಪ್ಪು ಅಕ್ಕಿ ಹಿಟ್ಟು. ಚೆನ್ನಾಗಿ ಮೃದುವಾಗಿ ಕಲಿಸ್ಕೋಬೇಕು. ನೀರು ಕೊಡು, ನೀರು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚಪಾತಿ ಹದಕ್ಕೆ ಕಲಿಸ್ಕೋಬೇಕು. ಜಾಸ್ತಿ ತೆಳು ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಚಪಾತಿ ಹದದಲ್ಲಿ ಕಲಿಸ್ಕೋಬೇಕು. ಶೋಡೋಣ ಒಂದೆರಡು ಹಾಕಿ ನೋಡಿದ್ರೆ ಸಣ್ಣ ಸಣ್ಣ ಉಂಡೆಗಳು ಮಾಡಿ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೇಕು. ಅಷ್ಟೊಂದು ತೆಳುವು ಇರಬಾರ್ದು, ಮದ್ದೂರು ವಡೆ ಮೀಡಿಯಮ್ ಆಗಿರಬೇಕು. ಮೀಡಿಯಮ್ ಹದದಲ್ಲಿ ಮಾಡಿ ಸಣ್ಣ ಉರಿಯಲ್ಲಿ ಸಣ್ಣ ಸಿಮ್ಮಲ್ಲಿ ಬೇಯಿಸಿ,
ಸಣ್ಣ ಉರಿಯಲ್ಲಿ ಬೇಯಿಸ್ಕೊಬೇಕು.
ಮದ್ದೂರ್ ವಡೆ ಅಲ್ವಾ?
ಹ್ಞೂ.
ನೋಡಿ, ಸಾಕೆ.
ಮೈಸೂರು ಮದ್ದೂರು ವಡೆ ಅಂತ ಹೇಳಿ.
ಮೈಸೂರು ಮದ್ದೂರು ವಡೆ. ಗೋ Golden colour ಬರೋವರೆಗೂ ಬೇಯಿಸ್ಕೊಬೇಕು.
Golden colour. ಹ್ಞೂ.
ಓಕೆ.
ಸಾಕು, ಇಷ್ಟೇ ಇಷ್ಟೇ ಕಲರ್ ಸಾಕು.
ಸಿಂಪಲ್ಲಾಗಿ ಮದ್ದೂರು ವಡೆ ತುಂಬ ಚೆನ್ನಾಗಿತ್ತು, ಸಿಂಪಲ್ಲಾಗಿ ಟೇಸ್ಟಿಯಾಗಿತ್ತು. ನೀವು ಸಹ ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಮೇಲೆ ಇಡಿ, ಮೇಲೆ ಇಡಿ.
ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಇವಾಗ ಕರೆಕ್ಟಾಗಿ. ಹಂಗೆ.